HR news Kannada, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
ಹೊಸಕೋಟೆ ತಾಲೂಕಿನ ಹನುಗೊಂಡಳ್ಳಿ ಗ್ರಾಮದಲ್ಲಿ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಶ್ರೀ ಪಾರ್ವತಾಂಬ ಸಮೇತ ಶ್ರೀ ಬಾಣೇಶ್ವರ ಸ್ವಾಮಿಯ 16ನೇ ವರ್ಷದ ಬ್ರಹ್ಮ ರಥೋತ್ಸವವನ್ನು ಸೇವಕರ್ತರಾದ ಕಮಲಾಪತಿ ಅವರ ನೇತೃತ್ವದಲ್ಲಿ ಅದ್ದೂರಿಯಾಗಿ ವಿವಿಧ ಕಲಾ ತಂಡಗಳೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಯಿತು.
ಹೌದು, ಮಹಾಶಿವರಾತ್ರಿ ಹಬ್ಬದ ಅಂಗವಾಗಿ 16ನೇ ವರ್ಷದ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮವನ್ನ ಕುರಿತು ಜಾತ್ರಾ ಮಹೋತ್ಸವದ ಸೇವಾಕರ್ತರಾದಂತಹ ಕಮಲಾಪತಿ ಅವರು ಮಾತನಾಡಿ, ಉದ್ಭವಲಿಂಗವಾದ ಶ್ರೀ ಬಾಣೇಶ್ವರ ಸ್ವಾಮಿಗೆ ಪುರಾತನ ಇತಿಹಾಸವಿದ್ದು, ಇಲ್ಲಿ ಉದ್ಭವವಾದ ಲಿಂಗಕ್ಕೆ ಸಿದ್ಧಗಂಗಾ ಮಠದ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳು ಹೆಸರಿಟ್ಟು ಪ್ರತಿಷ್ಠಾಪನಾ ಪೂಜಾ ಕಾರ್ಯ ನಡೆಸಿದ್ದಾರೆ. ಪ್ರತಿ ವರ್ಷ ಕಾರ್ತಿಕ ಮಾಸದಂದು ಆನೆ ಮೇಲೆ ಈ ಬಾಣೇಶ್ವರ ಸ್ವಾಮಿಯ ಮೆರವಣಿಗೆ ನಡೆಯಲಿದ್ದು, ಮಹಾಶಿವರಾತ್ರಿ ಅಂಗವಾಗಿ ಬೆಳಗ್ಗೆಯಿಂದ ರುದ್ರಾಭಿಷೇಕ, ಹೋಮ, ಹವನ, ವಿಶೇಷ ಅಲಂಕಾರ, ಪೂಜಾ ಕಾರ್ಯಕ್ರಮ ನಡೆಸಿ 16ನೇ ವರ್ಷದ ರಥೋತ್ಸವವನ್ನು ವಿವಿಧ ಕಲಾ ತಂಡಗಳೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ನಡೆಸಲಾಯಿತು ಎಂದರು.
ಹೊಸಕೋಟೆ ತಾಲೂಕು ಅನುಗೊಂಡಹಳ್ಳಿ ಹೋಬಳಿ ಅನುಗೊಂಡಹಳ್ಳಿ ಗ್ರಾಮದಿಂದ ಮಾತಾಡ್ತಾ ಇದ್ದೀವಿ. ಇಲ್ಲಿ ಬಾಣೇಶ್ವರ ಸ್ವಾಮಿ ದೇವಸ್ಥಾನ ತುಂಬ ಪುರಾತನ ಕಾಲದ್ದು. ಇಲ್ಲಿ ಸತತವಾಗಿ 16ನೇ ವರ್ಷ ಈ ಜಾತ್ರೆ ಮಾಡ್ತಾ ಇದ್ದೀವಿ. ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಸುಮಾರು ಒಂದು 5ರಿಂದ 10 ಸಾವಿರ ಜನ ಸೇರ್ತಾರೆ. ತುಂಬ ಚೆನ್ನಾಗಿ ವಿಜೃಂಭಣೆಯಿಂದ ಆಗ್ತದೆ.
ತುಂಬ ಚೆನ್ನಾಗಿ ಆಗ್ತದೆ. ಆ ಯಪ್ಪನ ದಯೆ ಎಲ್ಲರ ಮೇಲೆ ಇರಲಿ. ಎಲ್ಲರೂ ಹೊಸಕೋಟೆ ತಾಲೂಕೆಲ್ಲ ಇಡೀ ರಾಜ್ಯ ಎಲ್ಲರೂ ಸುಭಿಕ್ಷವಾಗಿರಲಿ. ಪ್ರಯುಕ್ತ ರುದ್ರಾಭಿಷೇಕ ಬೆಳಗ್ಗೆ 5 ಗಂಟೆಗೆ ಸ್ಟಾರ್ಟ್ ಆಗಿರೋದು. ರುದ್ರಾಭಿಷೇಕ ಮಾಡಿ ವಿಶೇಷ ಅಲಂಕಾರ, ಪುಷ್ಪಾಲಂಕಾರ ಎಲ್ಲ ಆಗಿದೆ. ತುಂಬ ಚೆನ್ನಾಗಿದೆ. ತೇರು 16ನೇ ವರ್ಷ.
16 ವರ್ಷ ಬ್ರಹ್ಮರಥೋತ್ಸವ.
ತೇರು 11:30ಗೆ ಸ್ಟಾರ್ಟ್ ಆಗಿದ್ದು, ಈಗ ಮರುಗು ತೇರು 3 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ 1 ಅವರ್ ಆಗುತ್ತೆ. ದೇವಸ್ಥಾನ ಬಳಿ ಹೋಗ್ತೀವಿ. ಆಮೇಲೆ ಸಂಜೆ ಪ್ರಾಕಾರೋತ್ಸವ ಇರುತ್ತೆ. ನಾಳೆ ಅಗ್ನಿಕುಂಡ ಇದೆ, ವೀರಭದ್ರ ಸ್ವಾಮಿ ಅಗ್ನಿಕುಂಡ ಇದೆ. ಶುಕ್ರವಾರ ಪಲ್ಲಕ್ಕಿ ಉತ್ಸವ ಇದೆ. ಶನಿವಾರ ಓಕ್ಲಿ ಪ್ಲಸ್ ಶಯನೋತ್ಸವ ಎಲ್ಲ ಇರುತ್ತೆ. ತುಂಬ ಚೆನ್ನಾಗಿ ವಿಜೃಂಭಣೆಯಿಂದ ಒಂದು ವಾರ ಕಾಲ ಮಾಡ್ತೀವಿ. ಶಿವರಾತ್ರಿ ಪ್ರಯುಕ್ತ ರಥೋತ್ಸವ ಇರುತ್ತದೆ. ಒಂದು ವಾರ ನಮ್ಮೂರಲ್ಲಿ ವಿಶೇಷವಾದ ಹಬ್ಬ. ಕಾರ್ತಿಕ್ ಸೋಮವಾರದಲ್ಲಿ ನಾವು ಲಾಸ್ಟ್ ಕಾರ್ತಿಕ್ ಸೋಮವಾರದಲ್ಲಿ ವಿಜೃಂಭಣೆಯಿಂದ ಆನೆ ಅಂಬಾರಿ ಕೂಡ ಮಾಡ್ತೀವಿ. ಅಯ್ಯಪ್ಪನ ಸೇವೆ ತುಂಬ ಚೆನ್ನಾಗಿ ಆಗ್ತಾ ಇದೆ. ಸರ್ವೇ ಜನ ಸುಖಿನೋ ಭವಂತು, ಎಲ್ಲ ಸುಭಿಕ್ಷೆಯಿಂದ ಇರಲಿ, ಮಳೆ ಬೆಳೆ ಚೆನ್ನಾಗಾಗಲಿ, ತುಂಬ ಚೆನ್ನಾಗಿರಲಿ, ಎಲ್ಲ ಚೆನ್ನಾಗಿರಲಿ.
ಇನ್ನು ಇದೇ ಸಂದರ್ಭದಲ್ಲಿ ಬಂದಂತಹ ಭಕ್ತಾದಿಗಳಿಗೆ ಅನ್ನಪ್ರಸಾದ ವಿನಿಯೋಗ, ಅರ್ಚನೆ, ವಿಶೇಷ ಪೂಜೆ ನೆರವೇರಿಸಲಾಗಿದ್ದು, ದೇವಸ್ಥಾನ ಆಡಳಿತ ಮಂಡಳಿ ಹೇಳಿದ್ದು ಹೀಗೆ.
ನಮಸ್ಕಾರ ಭಕ್ತ ಮಹಾಶಯರೆಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಈ ಕ್ಷೇತ್ರ ಅನ್ಗೊಂಡಳ್ಳಿ ಕ್ಷೇತ್ರವಾಗಿದ್ದು, ಇಲ್ಲಿ ಉದ್ಭವಲಿಂಗ ಬಾಣೇಶ್ವರ ಸ್ವಾಮಿ ಎಂದು ನಾಮಕರಣಗೊಂಡಿದ್ದು ತುಮಕೂರು ಸಿದ್ಧಗಂಗಾ ಮಹಾಸ್ವಾಮಿಗಳಿಂದ ನಾಮಕರಣಗೊಂಡಿದ್ದು. ಇದು ನಮ್ಮ ತಾತ ಮುತ್ತಾತನವರ ಕಾಲದಿಂದಲೂ ಪೂಜೆ ಪುಣ್ಯಾಹ ಎಲ್ಲ ನಡ್ಕೊಂಡು ಬಂದಿದ್ದು. ಮಹಾಶಿವರಾತ್ರಿ ದಿನದಂದು ಭಕ್ತ ಸಹಸ್ರಾರು ಮಂದಿಲಿ ಭಕ್ತಾಶಯರು ಬರ್ತಾ ಇದ್ದು, ದರ್ಶನಕ್ಕಾಗಿ ಬರ್ತಾಯಿದ್ರು. 15 ವರ್ಷಗಳ ಹಿಂದೆ ಏನೊಂದು ಭಕ್ತ ಮಹಾಶಯರು ಜಾಸ್ತಿ ಬರ್ತಾ ಇದ್ದಿದ್ದರಿಂದ ಜಾತ್ರೆ ಮಹೋತ್ಸವ ಅಂತ ಮಾಡಬೇಕು ಅಂತ ಶುರು ಮಾಡಿ ಅರಳ್ಳಿ ಧರ್ಮದರ್ಶಿಗಳ ಕುಟುಂಬದವರಿಂದ 15 ವರ್ಷಗಳಿಂದ ಮತ್ತೆ ಸುಮಾರು ಸುತ್ತಮುತ್ತಲ ಭಕ್ತ ಮಹಾಶಯರು, ಗ್ರಾಮಸ್ಥರು, ಅನ್ಗೊಂಡಳ್ಳಿ ಗ್ರಾಮಸ್ಥರು ಎಲ್ಲರ ಸಹಕಾರದಿಂದ ವಿಜೃಂಭಣೆಯಿಂದ ಮಹಾಶಿವರಾತ್ರಿ ದಿನದಂದು ಬ್ರಹ್ಮರಥೋತ್ಸವ
ಎಲ್ಲರಿಗೂ ನಮಸ್ಕಾರ. ಶಿವರಾತ್ರಿ ಹಬ್ಬದ ಶುಭಾಶಯಗಳು. ನನ್ನ ಹೆಸರು ಉಮಾ ಶಿವಾನಂದ್ ಅಂತ. ಇಲ್ಲಿ ನಮ್ಮ ಮಾವವರು ಮೂರು ಜನ ಅಣ್ಣ ತಮ್ಮಂದರು. ಇದು ನಮ್ಮ ಮಾವವರು ಒಟ್ಟು ಕುಟುಂಬದಿಂದ ಎಲ್ಲ ನಡೆಸ್ಕೊಂಡು ಬರ್ತಾ ಇದ್ವಿ. 16 ವರ್ಷದಿಂದ ತುಂಬ ಚೆನ್ನಾಗಿ ನಡೀತಾ ಇದೆ. ಇದೇ ಥರ ಮುಂದುವರ್ಸ್ಕೊಂಡು ಹೋಗಿ ಇನ್ನೂ ಚೆನ್ನಾಗಿ ಅಭಿವೃದ್ಧಿ ಆಗಬೇಕು ಅಂತ ನಮ್ಮ ಒಂದು ಆಸೆ.
ದೇವರಲ್ಲಿ ಇದು ಉದ್ಭವ ಲಿಂಗವಾಗಿರುವುದರಿಂದ ತುಮಕೂರು ಸಿದ್ಧಗಂಗಾ ಶ್ರೀ ಶ್ರೀ ಸಿದ್ಧಗಂಗಾ ಶಿವಕುಮಾರ ಸ್ವಾಮಿಗಳ ನೇತೃತ್ವದಲ್ಲಿ ಕಳಶ ಸ್ಥಾಪನೆ ಮತ್ತು ಹಾಗೂ ಕುಂಭಾಭಿಷೇಕವನ್ನು ನೆರವೇರಿಸಿಕೊಟ್ಟು ನಮ್ಮ ತಂದೆಯವರು ನೆರವೇರಿಸಿಕೊಟ್ಟಿದ್ದಾರೆ. ಇದರಿಂದ ಎಲ್ಲರೂ ಭಕ್ತ ಮಂಡಳಿಯವರು, ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ.
ನಮಸ್ಕಾರ.
ಶ್ರೀ ಕ್ಷೇತ್ರ ಅನುಗೊಂಡನಹಳ್ಳಿ, ಹೊಸಕೋಟೆ ತಾಲೂಕು. ಇದು ತುಂಬ ಹಳೆ ಕಾಲದ್ದು, ನಮ್ಮ ಅಜ್ಜಿಯವ್ರ ಕಾಲದ್ದು. ಇದು ತುಂಬ ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ. ಇನ್ನೂ ಸಹಕಾರ ಸುತ್ತಮುತ್ತ ಗ್ರಾಮಸ್ಥರು ಎಲ್ಲ ತುಂಬ ಸಹಕಾರ ಕೊಡ್ತಾ ಇರೋದಕ್ಕೆ ಇನ್ನೂ ವಿಜೃಂಭಣೆಯಿಂದ 15 ವರ್ಷದಿಂದ ತುಂಬ ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ. ಈ ವರ್ಷ ವರ್ಷ ಅಭಿವೃದ್ಧಿ ಆಗ್ತಾ ಇದೆ.
ಇಲ್ಲಿ ತುಂಬ ಪವರ್ ಇದೆ.
ಅಷ್ಟು ಹೇಳ್ರಿ. ದೇವಸ್ಥಾನ ಅಭಿವೃದ್ಧಿಗೆ ಇನ್ನೂ ಒಂದು ಸ್ವಲ್ಪ ಸುತ್ತಮುತ್ತಿನ ಜನರು ಸಹಕಾರ ಕೊಟ್ಟರೆ ಇನ್ನೂ ತುಂಬ ಚೆನ್ನಾಗಿ ನೆರವೇರುತ್ತೆ ಅಂತ ನಮ್ಮ ಭಾವನೆ ಅಂದ್ಕೊಂಡಿದ್ದೀವಿ. ಚೆನ್ನಾಗೇ ಸಹಕಾರ ಕೊಡ್ತಾ ಇದ್ದಾರೆ, ಇನ್ನು ಮುಂದೆ ತುಂಬ ಚೆನ್ನಾಗಿ ಸಹಕಾರ ಕೊಡಲಿ ಅಂತ ಕೇಳ್ಕೊಳ್ತಾ ಇದ್ದೀವಿ.
ಒಟ್ಟಾರೆ ಶ್ರೀ ಬಾಣೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷತೆ ಇದ್ದು, ಹೊರ ಜಿಲ್ಲೆ, ಹೊರ ರಾಜ್ಯಗಳಿಂದ ಭಕ್ತರು ಆಗಮಿಸಿ ದೇವರ ದರ್ಶನ ಪಡೆಯುತ್ತಿರುವುದು ವಿಶೇಷವಾಗಿದೆ.
HR news Kannada, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.